ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದಂಥ ಐತಿಹಾಸಿಕ ಹೋರಾಟದಲ್ಲಿ ಭಾಗಿಯಾದ ಸಮಸ್ತ ರೈತ ಬಾಂಧವರಿಗೆ, ದಿನನಿತ್ಯ ಅನ್ನದಾಸೋಹದಲ್ಲಿ ಭಾಗಿಯಾದ ಸಮಸ್ತ ರೈತ ಕುಲಕೋಟಿಗಳಿಗೆ ಹಾಗೂ ಅನ್ನದಾತ ದೇವರುಗಳಿಗೆ ಹಾಗೂ ಎಲ್ಲ ಗುರು ವೃಂದಕ್ಕೆ ಮತ್ತು ಎಲ್ಲ ಸಂಘಟನೆಗಳಿಗೆ, ಅದಲ್ಲದೆ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ಧನ್ಯವಾದಗಳು ಮತ್ತು ನಾನು ಋಣಿಯಾಗಿದ್ದೇನೆ. ಯಾಕಂತಂದರೆ ಗುರ್ಲಾಪುರದ ಹೋರಾಟ ಐತಿಹಾಸಿಕ ಹೋರಾಟ, ನಾವು ಐತಿಹಾಸಿಕ ನಿರ್ಣಯವನ್ನು ಬಯಸಿದ್ವಿ. ಇವಾಗ ಮುಧೋಳದಲ್ಲಿ ಹೋರಾಟಗಳು ನಡೀತಾ ಇದೆ. ಏನು ನಮ್ಮ ಅಖಂಡ ಕರ್ನಾಟಕದ ಒಂದು ಬೇಡಿಕೆ ಏನಿತ್ತು, 3,500 ಪ್ರತಿ ಟನ್ನಿಗೆ, 3,500 ಪ್ರತಿ ಟನ್ನಿಗೆ ಯಾವುದೇ FRPಯ ಆಧಾರ ರಹಿತವಾಗಿರಬೇಕು ಅನ್ನುವಂಥದ್ದು. ಯಾಕೆಂತಂದರೆ FRP ಮೋಸದ ದರ ಆಗಿರೋದ್ರಿಂದ FRPಯ ರಹಿತ 3,500 ಲಂಸಮ್ಮು ಎಲ್ಲ ರೈತರಿಗೂ ಒಂದು ಪ್ರತಿ ಟನ್ನಿಗೆ ಸರ್ಕಾರ ಅಥವಾ ಕಾರ್ಖಾನೆಗಳು ಕೊಡಬೇಕು ಅನ್ನುವಂಥದ್ದನ್ನು ಕಾರ್ಖಾನೆಗಳಿಗೂ ಕೇಳಿದ್ವಿ ನಾವು. ಆನಂತರ ಸರ್ಕಾರ ಮಧ್ಯಸ್ಥಿಕೆಯಾಗಿ ಕೊಡಿಸುವಂಥ ಜವಾಬ್ದಾರಿಯನ್ನು ಹೊರಬೇಕಾಗಿತ್ತು, ಸ್ವಲ್ಪ ಭಾಗ ಹೊತ್ತಿತ್ತು. ನಾನಿವತ್ತು ಮುಧೋಳದಲ್ಲಿ ಇವತ್ತು ನಿರಂತರವಾದಂಥ ಹೋರಾಟಗಳು ನಡೀತಾ ಇದ್ದೀವಿ. ಮುಧೋಳು, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ, ಯಾದಗಿರಿ, ಹಾವೇರಿ ಈ ಭಾಗದಲ್ಲೆಲ್ಲ ಹೋರಾಟಗಳು ನಡೀತಾ ಇದೆ. ನಮ್ಮ ಬೇಡಿಕೆ ಇಷ್ಟೇ, 3,500 FRP ಹೊರತಾಗಿ ರ್ಯಾಂಡಮ್ಲಿ ಎಲ್ಲ ರೈತರಿಗೂ ಆಗಬೇಕನ್ನುವಂಥದ್ದು. ಆ ಏನು ಬೇಡಿಕೆ ಗುರ್ಲಾಪುರದಲ್ಲಿ ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಸಂದರ್ಭ ಸಂಪೂರ್ಣ ಫೇಲ್ಯೂರ್ ಆಗಿದೆ. ಅದಕ್ಕಾಗಿ ಬಾಗಲಕೋಟೆ ಮುಧೋಳದಲ್ಲಿ ಉಗ್ರವಾದಂಥ ಹೋರಾಟ ನಡೀತಾ ಇದೆ. ನಮಗೆ ವಿಶ್ವಾಸ ಇದೆ, ನಾನು ಹೆಚ್ಚು ಕಡಿಮೆ 2 ದಿನ ಆಯಿತು ಈ ಕಡೆ ಬಂದು, ವಿಶ್ವಾಸ ಇದೆ ಆ ನಮ್ಮ ಬೇಡಿಕೆ, ರೈತರ ನ್ಯಾಯಯುತವಾದಂಥ ಬೇಡಿಕೆ ಈಡೇರ್ತವೆ ಅನ್ನುವಂಥದ್ದು ನಮಗೆ ವಿಶ್ವಾಸ ಇದೆ. ಇಲ್ಲಿ ನಾನು ಸರ್ಕಾರದ ಭಾಗವಾಗಿರುವಂಥ ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಒಂದು ನಿವೇದನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಅವರು ಹೆಚ್ಚು ಕಡಿಮೆ ದೇವರು ದಿಂಡ್ರು ಎಲ್ಲ ಮಾಡ್ತಾ ಇರುವಂಥವ್ರು. ಅವ್ರದ್ದೊಂದು ಇಚ್ಛೆ ಇದೆ, ಏನಾಗಬೇಕು ಅಂತೇಳಿ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು. ಏನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಒಂದು ಅವ್ರ ಇಚ್ಛೆ ಇದ್ದರೆ, ನನಗಂತೂ ಅನಿಸ್ತದೆ ಇವತ್ತಿನ ದಿನಮಾನಗಳನ್ನು ನೋಡಿದ್ರೆ ಯಾವ ಕ್ರಾಂತಿ ಭ್ರಾಂತಿ ಗೀಂತಿ ಏನೂ ಆಗೋದಿಲ್ಲ, ಕೇವಲ ಶಾಂತಿ ಆಗ್ಬೋದು. ನಾನು ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಒಂದು ವಿನಂತಿ ಮಾಡ್ತೇನೆ. ತಾವುಗಳು ಗಟ್ಟಿತನ ಇದ್ದಂಥವರು, ರೈತರ ಬಗ್ಗೆ ಕಾಳಜಿ ಮಾಡಿ ಒಂದು ತಿರುವನ್ನು ಕೊಡಿ, ರೈತರ ಪರವಾಗಿ ನಿಂತ್ಕೊಳ್ಳಿ. 3500 ತಾವು ಘೋಷಣೆ ಮಾಡಬಹುದಾದಲ್ಲಿ ಇದು ರೈತ ಭವಿಷ್ಯ ನುಡಿ, ರೈತರ ಭವಿಷ್ಯ ನುಡಿ, ನೀವು ನೆಗ್ಗಿ ಮುಖ್ಯಮಂತ್ರಿ ಆಗ್ತೀರಿ. ಹಾಗೆ ಅವ್ರದ್ದು ಒಡೆತನದಲ್ಲಿ ಜಮ್ ಕಾರ್ಖಾನೆ ಇದೆ, ಅವರ ಅಣ್ಣಂದೋ ತಮ್ಮರದ್ದು ಯಾರೋ ಇದೆ. ಆ ಕಾರ್ಖಾನೆಗಳು ಅಲ್ಲಾದರೂ ಕನಿಷ್ಠ ಮಟ್ಟಿಗೆ ನೀವು 3500 ರೈತರಿಗೆ, ಮುದೋಳು ರೈತರ ಭಾಗದ ಹೋರಾಟಗಾರರಿಗೆ ಮತ್ತು ಇಡೀ ರಾಜ್ಯದ ಹೋರಾಟಗಾರರಿಗೆ ಒಂದು ವೇಳೆ ತಾವು ಘೋಷಣೆ ಮಾಡದಲ್ಲಿ ನಮಗೆ ವಿಶ್ವಾಸ ಇದೆ, ತಾವು ಮುಖ್ಯಮಂತ್ರಿ ಆಗ್ತೀರ. ಇಲ್ಲ ಅಂದರೆ ಇದೊಂದು ತಮಗೆ ತಿರುವು, ರಾಜಕೀಯ ತಿರುವು, ರೈತರ ಜೊತೆ ರಾಜಕೀಯ ತಿರುವು. ಜರ್ಕರ್ತ ಒಂದು ವೇಳೆ ತಾವು ಈ ಪಕ್ಷದ ಅಧ್ಯಕ್ಷರಿದ್ದೀರಿ, ಮಾಡ್ಲಿಕ್ಕೆ ಸಾಧ್ಯ ಇದೆ, ಉಪಮುಖ್ಯಮಂತ್ರಿ ಇದೆ, ಮಾಡ್ಲಿಕ್ಕೆ ಸಾಧ್ಯ ಇದೆ, ರೈತರ ಜೊತೆ ನಿಲ್ಲಿ, ತಾವು ಮುಖ್ಯಮಂತ್ರಿ ಆಗ್ತೀರಿ ಅನ್ನುವಂಥದ್ದನ್ನು ಭವಿಷ್ಯವಾಣಿಯನ್ನು ಹೇಳುವಂತ ಬಯಸ್ತೇನೆ. ತಾವುಗೆ ದೇವರು ದಿಂಡರ ಬಗ್ಗೆ ವಿಶ್ವಾಸ ಇದೆ. ಜರ್ಕರ್ತ ತಾವು ಒಂದು ವೇಳೆ ಈ ತೊಡಲಾಟದಲ್ಲಿದ್ದರೆ ಎಂದೆಂದೂ ಇವತ್ತು ನಮಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥವರು ಸಿದ್ದರಾಮಯ್ಯ ಸಾಹೇಬರು ಸಂಪೂರ್ಣ ರೈತ ಕುಲಕ್ಕೆ ಮೋಸ ಮಾಡಿದ್ದಾರೆ. ಸಂಪೂರ್ಣ ರೈತ ಕುಲಕ್ಕೆ ಈ ರೀತಿಯಾದಂಥ ಮೋಸ ಅಲ್ಲ, ಅಂಥ ಅದ್ಭುತವಾದಂಥ ನಮ್ಮ ಗುರುಗಳು ಪ್ರೊಫೆಸರು ಮತ್ತು ಬಾಬಾಗೌಡರ ಇರುವಂಥ ಆ ಸಂದರ್ಭದಲ್ಲಿರುವಂಥ ಹೋರಾಟದ ಇದನ್ನು ಕಂಡಿದ್ದೇವೆ. ನಮ್ಮ ಹುಡುಗರೆಲ್ಲರೂ ಕೆಲಸ ಮಾಡಿದ್ದಾರೆ, ಎಲ್ಲ ರೈತ ಸಂಘಟನೆಗಳು, ಎಲ್ಲ ಸ್ವಾಮೀಜಿಗಳು, ಅದರಲ್ಲಿ ವಿಶೇಷವಾಗಿ ಅಲ್ಲಿ ಮುಂದಾಳತ್ವ ವಹಿಸಿದಂಥವ್ರು ಎಲ್ಲ ಕೆಲಸ ಮಾಡಿದ್ರು, ಶ್ರಮ ಮಾಡಿದ್ದಾರೆ. ಅಲ್ಲಿ ಊಟ ಉಪಚಾರ ಅದು ನೋಡಿದ್ರೆ ಸಂಪೂರ್ಣ ಒಂದು ಜಾತ್ರೆ, ರೈತರ ಜಾತ್ರೆ ಆಗಿರುವಂಥದ್ದು. ಅಲ್ಲಿ ಒಂದು ಐತಿಹಾಸಿಕ ನಿರ್ಣಯ. ಪ್ರತಿ ಸಾರಿ ರೈತ ಕಟಾವು ಬರುವಂಥ ಸಂದರ್ಭದಲ್ಲಿ ರೋಡ್ಗಿಳಿಬೇಕು, ಹೋರಾಡಬೇಕು, ಮನೆ ಮಠ ಬಿಡಬೇಕು, ರಸ್ತೆಯಲ್ಲಿ ಹೋರಾಟ ನಡೆಸುವಂಥ ವ್ಯವಸ್ಥೆಯನ್ನು ಇವತ್ತಿನ ಸರ್ಕಾರ ನಡೆಸ್ಕೊಳ್ತಿರುವಂಥ ದುರದೃಷ್ಟಕರ. ಇದನ್ನು ಹೋಗಲಾಡಿಸಬೇಕು ಅಂತಾದರೆ ಆ ಹೋರಾಟದಲ್ಲಿ ಐತಿಹಾಸಿಕ ನಿರ್ಣಯ ಆಗಬೇಕಿತ್ತು. ಗುರ್ಲಾಪುರ ಕ್ರಾಸ್ನಲ್ಲಿ ಆಗಿರುವಂಥ ನಿರ್ಣಯ ಆಗಬೇಕಿತ್ತು. ದುರ್ದೈವ ಅದು ಸಾರ್ವತ್ರಿಕ ನಿರ್ಣಯ ಆಗಲೇ ಇಲ್ಲ, ಸಂಘಟನಾತ್ಮಕ ನಿರ್ಣಯ ಆಗಲೇ ಇಲ್ಲ. ಅದರಲ್ಲಿ ಸಂಪೂರ್ಣ ಷಡ್ಯಂತ್ರ ನೋಡಿ. ಏನು ಆ ವೇದಿಕೆ ಕರೆ ಕೊಟ್ಟಿತು ಅಲ್ಲಿ ಹೋರಾಟ, ಯಾರು ಇವರು ಬಂದಂಥ ಸಂದರ್ಭದಲ್ಲಿ, ಯಾರು ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ 2 ದಿನ ಕಾಲಾವಕಾಶವನ್ನು ಕೇಳಿದರು ಸಕ್ಕರೆ ಮಂತ್ರಿಯವರು. ಅದನ್ನು ಗೌರವಿಸಿ ನಾವು ನಮ್ಮ ವೇದಿಕೆ 2 ದಿವಸ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡೋದನ್ನು ಮುಂದೂಡಿದ್ವಿ ನಾವು. ಕಿತ್ತೂರು, ಖಾನಾಪುರ, ಬೆಳಗಾವಿ, ಬೈಲಹೊಂಗಲ ಈ ಭಾಗದಲ್ಲೆಲ್ಲ ಆಯಿತು. ಆದರೆ ಕೇವಲ ಒಂದು ಕಡೆ ಆಯಿತು. ಯಾವುದು? ನಮ್ಮ ಟೋಲು, ಯಮಕನಮರಡಿ ಟೋಲ್ನಲ್ಲಿ. ದುರ್ದೈವದ ಹೋಗುವರು. ನಾನು ಅವರನ್ನು ವಿನಂತಿ ಮಾಡಿಕೊಂಡೆ, ನಮ್ಮ ಹುಡುಗರನ್ನು ಕೇಳಲೇ ಇಲ್ಲ ಆಯಿತು. ಅಂದರೆ ಇದರಲ್ಲಿ ಹಿಂದೇನೋ ಒಂದು ದೊಡ್ಡ ಸರ್ಕಾರದ ಕುಟಿಲ ನೀತಿ, ತಂತ್ರಗಾರಿಕೆ, ಈ ರೈತರಿಗೆ ಅನ್ಯಾಯ ಮಾಡುವಂಥ ವಿಷಯ ಅಥವಾ ಅವ್ರಿಗೆ ಮೋಸ ಮಾಡಿ ಈ ಹೋರಾಟವನ್ನು ದಿಕ್ಕು ತಪ್ಪಿಸಿ ಹೋಗುವಂಥದ್ದು. ಇಲ್ಲಿ ನಮಗೆ ದುಃಖದ ವಿಷಯ, ಸಾರ್ವತ್ರಿಕ ನಿರ್ಣಯ ಇಲ್ಲದೆ ಹೋಯಿತು, ಆಯಿತಾ? ಆದ್ದರಿಂದ ನಾವು ಐತಿಹಾಸಿಕ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕಿತ್ತು, ಅಲ್ಲಿ ಫೇಲ್ಯೂರ್ ಆದ್ವಿ. ಇದನ್ನೇ ಹೇಳಲಿಕ್ಕೆ ತುಂಬ ಪ್ರತಿ ಸಾರಿ ಹೋರಾಟ, ಹತ್ತಾರು ಸಂಘಟನೆಗಳು, ಏನು 25-30 ರಾಜ್ಯಾಧ್ಯಕ್ಷರುಗಳು, ನಮ್ಮದೇ ನಮಗೆ ಮರ್ಯಾದೆ ಬರ್ತದೆ, ನಾಚಿಕೆ ಬರ್ತದೆ. ಯಾವ್ಯಾವ ರಾಜ್ಯಾಧ್ಯಕ್ಷರು, ಸ್ವಯಂಭೂ ಗಣಪತಿ ಹಾಗೆ ಅವ್ರು ಯಾರೋ ಅವ್ರೇನು ಘೋಷಣೆ ಮಾಡ್ಕೊಳ್ಳುವಂಥದ್ದು. ಈ ರೀತಿ ಘೋಷಣೆ ಮಾಡುವಂಥ ಅಧ್ಯಕ್ಷರುಗಳಿದ್ದಾರಲ್ಲ, ನೀವು ಕೆಲಸ ಮಾಡಬೇಕು ಅಂತಂದರೆ ಮಾಡಿರಪ್ಪ, ಆದರೆ ರೈತರನ್ನು ದಿಕ್ಕು ತಪ್ಪಿಸುವಂಥದ್ದು ನನಗನ್ನಿಸ್ತದೆ. ಗುರ್ಲಾಪುರ್ಲ ಆದಂಥ ಘಟನೆಗಳು ಇದೆ. ಇಡೀ ರಾಜ್ಯ ನೋಡ್ತಾ ಇತ್ತು, ರಾಷ್ಟ್ರ ನೋಡ್ತಾ ಇತ್ತು, ಎಲ್ಲ ಸಂಘಟನೆಗಳು ಸಾಥ್ ಕೊಟ್ಟವು, ಎಲ್ಲ ನಮ್ಮ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳು ಬಂದು ನಮ್ಮ ಜೊತೆ ಕೂಡಿದ್ವು, ಸ್ವಾಮೀಜಿಗಳು ಬಂದು ಕೂಡಿದ್ವು, ತಾವು ಪತ್ರಿಕೋದ್ಯಮದವರು ಬಂದು ಕೂಡಿದ್ವಿ, ಎಲ್ಲ ಹುಡುಗರಲ್ಲಿ ತುಂಬ ತುಂಬ ಸೇವೆ ಮಾಡಿದರು. ಈ ಸಂದರ್ಭದಲ್ಲಿ ನಾನು ಇದು ಏಕಪಕ್ಷೀಯ ನಿರ್ಣಯವನ್ನು ತೆಗೆದುಕೊಂಡಿದ್ದರಲ್ಲಿ ಕೆಲವೊಬ್ಬರು ಮುಂದಾದವರು ಏಕಪಕ್ಷೀಯ ನಿರ್ಣಯ, ಯಾಕಂದ್ರೆ ಸಾರ್ವತ್ರಿಕ ಆಗಬೇಕಿತ್ತು, ರೈತರ ಹಿತವನ್ನು ಕಾಪಾಡಬೇಕಿತ್ತು. ನಮ್ಮ ಉದ್ದೇಶ ಏನಿತ್ತು, 3,500 ಅಷ್ಟೇ FRP ಹೊರತಾಗಿ. ಇವತ್ತು ನಮ್ಗೆ ಆದೇಶ ಬಂದಿದೆ FRPಯ ಆಧಾರಿತವಾಗಿ. ಹೇಗೆ ಒಪ್ಲಿಕ್ಕೆ ಸಾಧ್ಯ ಇದೆ ಇವತ್ತು? ಹೇಗೆ ಒಪ್ಲಿಕ್ಕೆ ಸಾಧ್ಯ ಇದೆ ನಾವು ಇದನ್ನು? ಹೇಗೆ ಒಪ್ಲಿಕ್ಕೆ ಸಾಧ್ಯ ಇದೆ ಇದನ್ನು? ಕೊನೆಯ ತನಕ ಸರ್ಕಾರದ ಇವ್ರು ನಮ್ಮ DC ಅವರೇ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಅಲ್ಲಿ ಕುಟಿಲ ನೀತಿ ಎದ್ದು ಕಾಣ್ತದೆ. ಇದರಲ್ಲಿ ಕಾರಣೀಭೂತವಾಗಿರುವಂಥ ನಮ್ಮ DC ಅಂತ ಅನಿಸ್ತದೆ. DC ಅವರಿಗೆ ಕೆಲವೇ 4 ಮಂದಿ ಬೇಕು ಅಷ್ಟೇ, ಅವ್ರಿಗೆ ರೈತರು ಬೇಕಾಗಿಲ್ಲ. ಕೆಲವೇ 4 ಮಂದಿಗೆ ಸಿದ್ದರಾಮಯ್ಯರಿಗೆ ಸರ್ಕಾರಕ್ಕೆ ಅನುಕೂಲ ಮಾಡುವಂಥದ್ದು ಕೆಲಸ ಮಾಡ್ತಾರೆ ವಿನ ರೈತರಿಗೆ ಅನುಕೂಲವಾದ ಕೆಲಸ ಮಾಡ್ತಿಲ್ಲ. 4-6 ಕೆಲಸಗಳು ಮಾಡಿದಾರೆ, ಮಾಡಿಲ್ಲ ಅಂತ ಹೇಳಿಲ್ಲ. ಆದರೆ ಈ ಹೋರಾಟ ಏನಿತ್ತಲ್ಲ ಅದ್ಭುತವಾಗಿತ್ತು. ಇದನ್ನು ಫೇಲ್ಯೂರ್ ಮಾಡಿದಂಥವ್ರು ಮುಖ್ಯಮಂತ್ರಿಗಳು, ಜಿಲ್ಲಾಡಳಿತ, DC ಅವರು ಸಂಬಂಧಪಟ್ಟಂತೆ ಏಕಶ್ಚಿಕವಾಗಿ ಒಂದೇ ಪಾರ್ಶ್ವವಾಗಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ದುಃಖ ಆಗ್ತದೆ. ಮುಂದಿನ ದಿನಮಾನಗಳಲ್ಲಿ ಇದಕ್ಕೊಂದು ಕಾನೂನು ಚೌಕಟ್ಟು ಮಾಡಿ, ಈ ಸಂಘಟನೆಗಳಿಗೆಲ್ಲ ಕಾನೂನು ಚೌಕಟ್ಟು ಮಾಡಿ ಮೂಗ್ದಾರ ಹಾಕೋದ್ರ ಜೊತೆಗೆ ರೈತರಿಗೆ ಆಗುವಂಥ ಅನ್ಯಾಯವನ್ನು ತಪ್ಪಿಸಲಿಕ್ಕೆ ನಾವು ರೈತರನ್ನ ಹೊಡಿತಾ ಇದ್ದಾರೆ. ಅಲ್ಲಿ ಇಲ್ಲೋ ಏನೋ ಕೆಲಸ ಮಾಡಿರ್ಬೋದು, ಮಾಡಿದ್ದಾರೆ, ಗೌರವಿಸ್ತೇವೆ. ಆದರೆ DC ಅವರು ಸರ್ಕಾರದ ಗೊಂಬೆಯಾಗಿ ರೈತ ಶಕ್ತಿಯನ್ನು ಹೊಡಿತಾ ಇದ್ದಾರೆ ಇವರು. ಇದ್ರ ಮೇಲೆ ಗುರುತರವಾದಂಥ ಅಪವಾದ ನಂದು, DC ಅವರ ಮೇಲೆ ಗುರುತರವಾದ ಅಪವಾದ. ಅದು ಯಾಕೆ? ಸಂಘಟನೆ ವತಿಯಿಂದ ಆ ಪುಣ್ಯಾತ್ಮರು ಸಲಹೆ ಕೊಡಬೇಕಿತ್ತು, ಸಲಹೆ ಕೊಡೋದು ಬಿಟ್ಟು ಹೊಡೆಯುವಂತ ಕೊನೆಯ ಮಟ್ಟ ತನಕ ನನಗೆ ಈ ಪೇಪರನ್ನು ಕೊಟ್ಟಿಲ್ಲ ರೀ, ಕೊನೆಯ ಸೆಕೆಂಡಿಗೆ ಕೊಟ್ಟಿಲ್ಲ ನನಗೆ. ನಾನು ನಿರಂತರ ಸಂಪರ್ಕದಲ್ಲಿದ್ದಂಥ ಸಂದರ್ಭ, 2 ಗಂಟೆ 1 ಗಂಟೆ ಆ ಸಂದರ್ಭದಲ್ಲಿ ಸಂದರ್ಭ ನಾನು ವೈಯಕ್ತಿಕವಾಗಿ ಅವರನ್ನು ಗೌರವಿಸ್ತೇನೆ. ಆದರೆ ಸಂಘಟನಾತ್ಮಕವಾಗಿ ಅದನ್ನು ಕಟು ಶಬ್ದಗಳಿಂದ ಅವರನ್ನು ಖಂಡಿಸ್ತೇನೆ ನಾನು. ಯಾಕಂದರೆ ಅವರು ಸಂಘಟನೆಗೆ ಹೊಡಿಲಿಕ್ಕೆ ಕಾರಣೀಭೂತರಾದರು ಅಂತ ನನಗನ್ನಿಸ್ತದೆ DC ಅವರು. ನಮ್ಮ ಕೆಳಗೆ ನಮ್ಮ ಅಧ್ಯಕ್ಷರಾದಂಥ ಚುಂಡಪ್ಪನವರು ಏನು ಹೇಳ್ತಾ ಇದ್ರು, ಒಂದು ನಿರ್ಣಯಕ್ಕೆ ಬಂದರು. ಆ ನಂತರ ಮೇಲ್ಗಡೆ ಗುರೂಜಿಯವರು ಅದು ಒಲ್ಲೆ ಅಂತಂದ್ರು. ನಾನು ಹೇಳಿದೆ, ಬಾಕಿ ಜನರನ್ನು ಬಿಡ್ರಿ, ಅವರ ಇಬ್ಬರ ಮುಂದಾದಂಥ ಇಬ್ಬರುಗಳಿಗೆ ತಾಳ್ಮೇಳ ಇಲ್ಲ ಅಂತಂದ್ರೆ ಸಾರ್ವತ್ರಿಕ ಹೇಗಾಗ್ತದೆ, ರೈತರ ಒಳಗುಟ್ಟು ಹೇಗಾಗ್ತದೆ, ಸಂಘಟನೆದು ಹೇಗಾಗ್ತದೆ? ಇದು ದುರದೃಷ್ಟಕರ ಆಗಿರುವಂಥದ್ದು.
ಬೇರೆ ಬೇರೆ ತಾಲೂಕಿನೊಳಗೂ ಪ್ರೊಟೆಸ್ಟ್ ಮಾಡ್ತಾ ಇದ್ರು, ಅವ್ರನ್ನ ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ಳಿಲ್ಲ, ಅವ್ರ ಮಾತು ಕೇಳಲಿಲ್ಲ.
ಯಾರನ್ನು ನನ್ನ ಗೊತ್ತಿದ್ದ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ ನಾನು ತುಂಬಾ ಜನ ಕಲೆಕ್ಟ್ ಮಾಡಿದ್ದೇನೆ. ಯಾರ ಮಾಹಿತಿಗಳನ್ನು ಎಲ್ಲೋ ಕಬ್ಬು ಬೆಳೆಗಾರರು, ದೊಡ್ಡ ದೊಡ್ಡ ಕಬ್ಬು ಬೆಳೆಗಾರರು ನಾವು ಮಾಹಿತಿಯನ್ನು ತೆಗೆದುಕೊಂಡಿದೆ ಅಂದ್ರೆ, ಆದ್ರೆ ಹೋರಾಟ ಮಾಡ್ತಿರೋದು ಕರ್ನಾಟಕ ರಾಜ್ಯ ರೈತ ಸಂಘ. ಯಾವ ಪದಾಧಿಕಾರಿಗಳನ್ನು ವಿಶ್ವಾಸ ತೆಗೆದುಕೊಂಡಿಲ್ಲ, ಯಾವ ಹಿರಿಯ ನಾಯಕರನ್ನು ವಿಶ್ವಾಸ ತಗೊಂಡಿಲ್ಲ. ಯಾರು ವಿಶೇಷವಾಗಿ ಅಲ್ಲಿ ದುಡಿದು ಮಾಡಿದ್ರಲ್ಲ, ಗುರ್ಲಾಪುರದ ದುಡಿದವರಲ್ಲ, ಆ ಅನುಭವಗಳನ್ನು ತೆಗೆದುಕೊಂಡಿಲ್ಲ. ನಮಗೆ ಅವ್ರ ಮೇಲೆ ನಾನು ವೈಯಕ್ತಿಕ ಟೀಕಾ ಟಿಪ್ಪಣಿ ಅಲ್ಲ, ನನಗೆ ನೋವಿರುವಂಥದ್ದು ಐತಿಹಾಸಿಕ ನಿರ್ಣಯ ಬರುವಂಥ ಸಂದರ್ಭದಲ್ಲಿ
ಇನ್ನೆರಡು ದಿನ ತಡಿಬೇಕಾಗಿತ್ತು.
ನೋಡಿ ಸರ್, SAP ಆಗ್ತಿತ್ತು. ನಾವು ಪ್ರತಿ ಸಲ ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲಾಗಿತ್ತು ಸರ್. ನಮ್ಮ ದುರ್ದೈವಕ್ಕೆ ನಾನು ಇದನ್ನು ಹೇಳ್ಕೊಳ್ಬೇಕಾಗಿದೆ. ಅವ್ರನ್ನ ಹೇಳಿದ್ದೇನೆ, ಈಗ ಇಬ್ಬರದ್ದು ವಿಷಯ ಹೇಳಿದ್ದೇನೆ. ಗುರುಗಳು ತಿಳಿದವರು ಆಗಿದ್ರು, ಗುರು ಸ್ಥಾನದಾಗಿದ್ದವರು, ಅವರು ವಿವೇಚನೆ ಮಾಡಬೇಕಿತ್ತು. ಚುನ್ನಪ್ಪ ಅವರು ಅನುಭವ ಇದೆ ಅಂತ ಹೇಳ್ತಿದ್ರು, ಅವರು ತಪ್ಪಿದ್ರು ಅಂದರೆ ಅದಕ್ಕಾಗಿ ಎಂತೆಂಥ ಲೀಡರ್ಗಳಿದ್ದಾರೆ ಸರ್, ಎಂಥ ರಾಜ್ಯಾದ್ಯಂತ ಅವ್ರು ಮೂಲೆ ಸೇರ್ಬಿಟ್ಟಿದ್ದಾರೆ. ಏನು ಪ್ರಚಾರ ಪ್ರಚಾರ, ಮತ್ತೆ ಇವ್ರು ರಾಜಕಾರಣಕ್ಕೆ ಸೇರ್ಕೊಳ್ಳೋದು ಒಳ್ಳೇದು, ಯಾವುದೋ ಪಕ್ಷ ಪಾರ್ಟಿ ನೋಡಿ.
ಅಲ್ಲ, ಈಗ ಹೋರಾಟದ ದಿಕ್ಕು ತಪ್ಪಿಸಿದ್ದು ಬಹುಶಃ ಹತ್ತರಗಿಯಲ್ಲಿ ನಡೆದ ಆ ಘಟನೆಗಳು.
ಕಲ್ಲು ಹೋರಾಟ.
ಅಲ್ಲಿಂದಾಗಿ ಎಲ್ಲೋ ನಿಮ್ಮ ಗುರ್ಲಾಪುರ ಪ್ರತಿಭಟನೆಕಾರರು ಒಂಚೂರು ತಂಡ ಹೊಡೆದು ಬೇಡ ನಿಲ್ಲಿಸ್ಬಿಡೋಣ, ಇನ್ನು ಮತ್ತೆ ಬೇರೆ ಆಗೋದು ಬೇಡ ಅಂತ ಅಂದ್ಕೊಂಡ್ರು ಏನೋ ಅದು ಗೊತ್ತಿಲ್ಲ. ಈಗ ಹತ್ತರಗಿಯಲ್ಲಿ ಇದು ಮಾಡಿದವರು ರೈತರು ಸಹ ಹೌದಾ ಅಲ್ವಾ?
ಅಲ್ಲ, ನಾವು ನೋಡಿ ವಿಷಯ ಇದು ವೆರಿ ತುಂಬಾ ಇಂಪಾರ್ಟೆಂಟ್ ಮೇಡಮ್. ಹತ್ತರಿಗೆ ಅಲ್ಲ ಆದಂಥದ್ದು ಏನಿದೆಯಲ್ಲ, ಇಡೀ ರಾಜ್ಯದಲ್ಲಿ ನಾವು ಪುಣಾದಿಂದ, ಮುಂಬೈಯಿಂದ ರಾಜೇಶ್ ಶೆಟ್ಟಿಯವರು ಕಾಗಲ್ ತನಕ, ಕಾಗಲ್ದಿಂದ ನಮ್ಮ ಬೆಂಗಳೂರು ತನಕ ಚುನ್ನಪ್ಪ ಪೂಜಾರಿ ಅವರು ಅಧ್ಯಕ್ಷರು ಮತ್ತು ಗುರುಗಳಾದಂಥವರು ಗೌರವಾಧ್ಯಕ್ಷರು ಕರೆಯನ್ನು ಕೊಟ್ಟದ್ದು ವೇದಿಕೆ ಮುಖೇನ. ಆ ವೇದಿಕೆ ಮುಖೇನ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದಂಥವರು ನಾವು 2 ಗಂಟೆಗೆ ಪೊಲೀಸ್ ಅಧಿಕಾರಿಗಳು ನಮ್ಮಲ್ಲಿ ವಿನಂತಿ ಮಾಡಿಕೊಂಡಂಥ ಸಂದರ್ಭ, ನಮ್ಮ ದಿಕ್ಕನ್ನು ತಪ್ಪಿಸ್ತಾರೆ ಅನ್ನುವಂಥ ಸಂದರ್ಭ, ಇದನ್ನೆಲ್ಲ ಪರಿಪರಿಯಾಗಿ ಹೇಳಿದಾಗ್ಯೂ ಆ ತಾಲೂಕು ಅಧ್ಯಕ್ಷರಾದಂಥವರು ಅದನ್ನು ಮುಂದಾಗಿ ಮಾಡ್ತಾರೆ, ಅದಕ್ಕೆ ಸಾಥ್ ಕೊಡ್ತಾರೆ. ನಮ್ಮವರೇ ಇಲ್ಲಿ ವೇದಿಕೆಯಲ್ಲಿದ್ದವರೇ, ನೀವು ಮಾಡ್ರಿ, ನಾವು ನಮಗೆ ಹೇಳೋದು ಮಾಡಬೇಡ್ರಿ, ಬಾಕಿಯವ್ರು ಹೇಳಿದ್ರು ಮಾಡ್ರಿ ಅಂತ ಹೇಳುವಂಥದ್ದು. ಇದು ಏನು ತಿಳಿಸ್ತದೆ? ಇನ್ನು ಮುಂದೆ ಇವರಿಗೆ ಇಂಥ ಡಬಲ್ ಗೇಮ್ ಇದೆಯಲ್ಲ, ಇಂಥ ದ್ವಂದ್ವ ಇದೆಯಲ್ಲ, ಇದಕ್ಕೆ ಶಾಸ್ತ್ರ ಅದೇ ಕಾರಣ. ಅದಕ್ಕಾಗಿ ಹೇಳ್ತಾ ಇರೋದು ಸರ್ಕಾರ ಇದರ ದೊಡ್ಡ ದ್ರೋಹದ ಕೆಲಸ. ಸೊ ಇವು ಸಿದ್ದರಾಮಯ್ಯವರಾಗಲಿ ಜಿಲ್ಲಾಡಳಿತವಾಗಲಿ ದ್ರೋಹದ ಕೆಲಸ ಮಾಡಿದೆ ಅನ್ನುವಂಥದ್ದು ಒಂದು ನನಗೆ ಬೇಜಾರಿದೆ. ಆ ವೇದಿಕೆಯಲ್ಲಿ ಅವಾಚ್ಯ ಶಬ್ದಗಳನ್ನು, ನಿಂದನೆಯನ್ನು ನಾನು ನಮ್ಮಲ್ಲಿ ನಾನು ಅದನ್ನು ಏನು ಅಂತಂದ್ರೆ ಸಹಿಸೋದಿಲ್ಲ ಆ ಅವಾಚ್ಯ ಶಬ್ದಗಳು. ರೈತ ವೇದಿಕೆ ಅನ್ನ ಕೊಡುವಂಥ ಒಂದು ವೇದಿಕೆ ಸಾರ್, ಅದು ದೇವರು ಕಂಡಂಥ ವೇದಿಕೆ, ಅಲ್ಲಿ ಗೌರವಯುತವಾಗಿ ನಡ್ಕೊಳ್ಳುವಂಥ ಬಿಟ್ಟು ನೀವು ಯಾವ್ದ್ಯಾವ್ದೋ ರಾಜಕಾರಣಿಗೆ ಓಟ್ ಹಾಕ್ತೀರಿ, ಆನಂತರ ಅವ್ರ ಹಿಂದ್ಗಡೆ ಬೈತೀರಿ, ಆನಂತರ ಅವ್ರ ಚೀಲ ಹಿಡ್ಕೊಂಡು ಹೋಗ್ತೀರಿ ನೀವು. ಅವ್ರನ್ನ ಚೀಲ ಹಿಡ್ಕೊಳ್ತೀರಿ. ನೀವೆಂತ ರೈತ ನಾಯಕರ್ರಿ? ನೀವೆಂತ ರೈತ ನಾಯಕರು? ಅದಿನ್ನು ಆಗ್ಕೊಡುದು, ಅದು ಮಾಡ್ತೇವೆ ಮುಂದೆ.
ಸರ್, ಈಗ ಒಂದು ನೇರ ಪ್ರಶ್ನೆ ಕೇಳ್ತೀನಿ.
ಹೇಳಿ ಮೇಡಮ್.
ಈ ಗುರ್ಲಾಪುರ ಹೋರಾಟ ಹಿಂಪಡೆದದ್ದು ಮೀನ್ಸ್ ಪ್ರತಿಭಟನೆ ನಿಲ್ಲಿಸಿದ್ದು, ಇದ್ರ ಹಿಂದೆ ಏನಾದರೂ ಷಡ್ಯಂತ್ರ ಅಂತಂದ್ರೆ ಅಡ್ಜಸ್ಟ್ಮೆಂಟ್ ಇದೆಯಾ ಅಂತ,
ಷಡ್ಯಂತ್ರ.
ಆಮಿಷ. ಇದು ನಾನು ನನಗೆ ನೋಡಿ, ಅಲ್ಲ, ನನ್ನ ಗಮನಕ್ಕೆ ನಾವು ದಡ್ಡ ಇದ್ದೇನೆ
ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ಯಾರಾದ್ರೂ ಲೀಡರ್ಗಳು ಕುಮ್ಕಾದ್ರ ಅಂತ ಹೇಳಿ Prakash ನಾಯ್ಕರಿಗೆ ಲಾಸ್ಟ್ ಮಂತ್.
ಅಲ್ಲ, ನಾನು ಆ ವಿಷಯದಲ್ಲಿ ದಡ್ಡ ಇದ್ದೇನೆ, ಆ ವಿಷಯದ ದಡ್ಡ ಇದ್ದೇನೆ. ಅದು ನಮ್ಮ ವಿವೇಚನೆ. ತಾವು ನೋಡಿ, ತಾವು ಸರ್ವಾಂತರ್ಯಾಮಿಗಳೆಲ್ಲ ನೋಡ್ತಾ ಇರ್ತೀವಿ ನೀವು ಕ್ಯಾಮರಾದಲ್ಲಿ, ನನಗಿಂತ ಹೆಚ್ಚಾಗಿ ತಮಗೆ ಗೊತ್ತಿದೆ.
ಅಲ್ಲ.
ಅಂದ್ರೆ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ನಿಮ್ಗೆ ಕನಸಿದೆ ನಾವು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥದ್ದು. ಮಾರಾಯರ, ನೀವು 3,500 ಘೋಷಣೆ ಮಾಡಿ, ನಿಮ್ಗೆ ಸಿದ್ದರಾಮಯ್ಯ ಎಂದೂ ಮುಖ್ಯಮಂತ್ರಿ ಮಾಡೋದಿಲ್ಲ, ದೇವರಾಣೆ ಮಾಡೋದಿಲ್ಲ, ಎಂದೆಂದೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಿದ್ದರಾಮಯ್ಯ ಅವರನ್ನು ಹತ್ತಿರದಿಂದ ನೋಡಿದ್ರೆ ಸಂಪೂರ್ಣ ಕುಟಿಲ ನೀತಿ, ಜನತಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ರೈತ ಸಂಘದ ಮೂಲ ಎಲ್ಲಿ ಇದ್ದಾನೆ ಸರ್? ಸಾಧ್ಯನೇ ಇಲ್ಲ ಸಿದ್ದರಾಮಯ್ಯ ಅವರು DK Shivakumar ಮುಖ್ಯಮಂತ್ರಿ ಮಾಡ್ಲಿಕ್ಕೆ. ನಾನು DK Shivakumar ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಏನಂತಂದ್ರೆ, ನೀವು ಮುಖ್ಯಮಂತ್ರಿ ಆಗ್ತೀರಾ, ನಿಮ್ಮ ಜೊತೆ ನಾವು ರೈತರು ಇರ್ತೇವೆ. ನೀವು ಸ್ವಲ್ಪ ಹುಮ್ಮತನ ತೋರ್ತಿರೋದು ಬೇರೆ, ಆದ್ರೆ ನೀವು ರೈತರ ಕಷ್ಟದಲ್ಲಿ ನಿಂತದಂತಾದ್ರೆ 3,500 ಘೋಷಣೆ ಮಾಡಿ, ರೈತ ಸಂಪೂರ್ಣ ಬಳಗ ನಿಮ್ಮ ಜೊತೆ ಇರ್ತವ, ಅಖಂಡ ಕರ್ನಾಟಕದ ರೈತ ಸಂಘ ನಿಮ್ಮದು ಇರ್ತವ, ರೈತರು ನಿಮ್ಮ ಜೊತೆಗೆ ಇರ್ತವೆ. ಇಲ್ಲ ಅಂದ್ರೆ ಒಂದು ಪ್ರಾಯೋಗಿಕ ಅರ್ಥವಾಗಿ ತಮ್ಮ ಜೆಮ್ ಅಂತ ಇದೆ, ತಮ್ಮ ಒಡೆತನದಂತ ಕಾರ್ಖಾನೆ ಅಂತ ನಮಗೆ ತಿಳಿದು ಬಂತು. ಆ ಕಾರ್ಖಾನೆಯಲ್ಲಿ 3,500 ಘೋಷಣೆ ಮಾಡ್ರಿ, FRP ಹೊರತಾಗಿ ತಾವು ಮುಖ್ಯಮಂತ್ರಿ ಆಗ್ತೀರ. ಇಲ್ಲ ಅಂದ್ರೆ ದೇವರಾಣೆ ಸರ್, ರೈತನಿದು ಭವಿಷ್ಯವಾಣಿ, ರೈತ ಭವಿಷ್ಯವಾಣಿದು, ನೀವು ಮುಖ್ಯಮಂತ್ರಿ ಆಗೇ ಆಗ್ತೀರ. ಇದು ಆದ್ರೆ, ಇಲ್ಲ ಅಂದ್ರೆ ತುಂಬಾ ಕಷ್ಟ.